ವಿಶ್ವ ಕ್ರಿಕೆಟ್ನಲ್ಲಿ ಆಸ್ಟ್ರೇಲಿಯಾಗಿರುವಷ್ಟು ಗರ್ವ ಬೇರೆ ಯಾವ ದೇಶಕ್ಕೂ ಇಲ್ಲ ಅನ್ನೋದು ಕ್ರೀಡಾಭಿಮಾನಿಗಳ ಅಭಿಪ್ರಾಯ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಗೆದ್ದ ಮೇಲೆ Mitchell Marsh ವಿಶ್ವಕಪ್ ಟ್ರೋಫಿ ಮೇಲೆ ತನ್ನ ಪಾದಗಳನ್ನ ಇರಿಸಿದ್ದು ಎಲ್ರಿಗೂ ಗೊತ್ತೇ ಇದೆ. ಇದು ವಿವಾದಕ್ಕೀಡಾಗಿ ಮಾರ್ಷ್ ವಿರುದ್ಧ ಭಾರೀ ಟೀಕೆ ವ್ಯಕ್ತವಾಗಿತ್ತು. ಈಗ ಟೀಂ ಇಂಡಿಯಾ ಆ ಅಹಂಕಾರವನ್ನ ಹತ್ತಿಕ್ಕಿದೆ. ಟಿ ಟ್ವೆಂಟಿ ವಿಶ್ವಕಪ್ ಅಂಗವಾಗಿ ರೋಹಿತ್ ಪಡೆ ಸೂಪರ್ ಏಟ್ ಪಂದ್ಯದಲ್ಲಿ ಕಾಂಗರೂ ತಂಡವನ್ನ ಇಪ್ಪತ್ನಾಲ್ಕು ರನ್ಗಳಿಂದ ಸೋಲಿಸುವ ಮೂಲಕ ತನ್ನ ಶಕ್ತಿ ಏನು ಅನ್ನೋದನ್ನ ತೋರಿಸಿದೆ. ಈ ಸೋಲಿನ ನಂತರ ಆಸೀಸ್ ನಾಯಕ Mitchell Marsh ಆಡಿದ ಮಾತುಗಳನ್ನ ಕೇಳಿದ್ರೆ ಅಯ್ಯೋ ಪಾಪ ಅನ್ಸತ್ತೆ. ಸೋಲಿನಿಂದ ಕಂಗೆಟ್ಟಿರೋ ಮಾರ್ಷ್ ಏನ್ ಹೇಳಿದ್ರು ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಸೋಲಿಗೆ ಟೀಂ ಇಂಡಿಯಾ ನಿನ್ನೆ ಸೇಡು ತೀರಿಸಿಕೊಳ್ತು. ಸೂಪರ್ ಏಟ್ ಪಂದ್ಯದಲ್ಲಿ ಕಾಂಗರೂ ತಂಡವನ್ನ ಇಪ್ಪತ್ನಾಲ್ಕು ರನ್ಗಳಿಂದ ಸೋಲಿಸಿತು. ಇದರೊಂದಿಗೆ ಈ ಮೆಗಾ ಟೂರ್ನಿಯಿಂದ ಆಸೀಸ್ ಹೊರಬೀಳೋ ಹಂತಕ್ಕೆ ಬಂದಿದೆ. ಬಾಂಗ್ಲಾದೇಶ ವಿರುದ್ಧ ಅಫ್ಘಾನಿಸ್ತಾನ ಗೆದ್ರೆ ಆಸೀಸ್ ತವರಿಗೆ ಹೋಗ್ಬೇಕಾಗತ್ತೆ ಅಂತ ಒಂದ್ ವೇಳೆ ಮಳೆಯಿಂದಾಗಿ ಪಂದ್ಯ ರದ್ದಾದ್ರೆ ಮೂರು ಅಂಕಗಳೊಂದಿಗೆ ಅಫ್ಘಾನಿಸ್ತಾನ ಸೆಮೀಸ್ ತಲುಪುತ್ತೆ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಬಾಂಗ್ಲಾದೇಶ ಅಫ್ಘಾನಿಸ್ತಾನವನ್ನ ಅರವತ್ತೊಂದು ರನ್ಗಳಿಂದ ಸೋಲಿಸಿದ್ರೆ ಹದಿಮೂರು ಓವರ್ಗಳಲ್ಲಿ ಗುರಿಯನ್ನ ಮುಟ್ಟಿದ್ರೆ ಬಾಂಗ್ಲಾದೇಶ ಸೆಮೀಸ್ ತಲುಪುತ್ತೆ. ಇದರೊಂದಿಗೆ ಆಸೀಸ್ ಮತ್ತು ಅಫ್ಘಾನ್ ತವರಿಗೆ ಹೋಗುತ್ತೆ. ಈ ಹಿನ್ನೆಲೆಯಲ್ಲಿ ಸೆಮೀಸ್ ಕದನ ರೋಚಕವಾಗಿದೆ. ಭಾರತದ ವಿರುದ್ಧ ಸೋತ್ ಮೇಲೆ ಆಸ್ಟ್ರೇಲಿಯಾದ ಅಹಂಕಾರ ತಗ್ಗಿದೆ. ಹಾಗಾಗಿ ತಂಡದ ನಾಯಕ Mitchell Marsh ಯಾರೂ ನಿರೀಕ್ಷೆ ಮಾಡದ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನ ನಡುವಿನ ಪಂದ್ಯದಲ್ಲಿ ನಮ್ಮ ಬೆಂಬಲ ಏನಿದ್ರೂ ಬಾಂಗ್ಲಾದೇಶಕ್ಕೆ. ಬಾಂಗ್ಲಾದೇಶ ಯಶಸ್ವಿಯಾಗಬೇಕು ಅಂತ ನಾವು ಬಯಸ್ತೀವಿ, ಕಮಾನ್ ಬಾಂಗ್ಲಾ ಅಂತ ಮಾರ್ಷ್ ಹೇಳಿದ್ದಾರೆ. ಮಾರ್ಷ್ ಮಾತುಗಳನ್ನ ಕೇಳಿದ ನೆಟ್ಟಿಗರು ಇಂಥ ಸ್ಥಿತಿ ಬರಬಾರದಾಗಿತ್ತು ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ನಿಮ್ಮ ಮಾತುಗಳನ್ನ ಕೇಳಿ ಕನಿಕರ ಮೂಡ್ತಾ ಇದೆ ಅಂತ ಹೇಳ್ತಾ ವಿಶ್ವಕಪ್ ಟ್ರೋಫಿ ಮೇಲೆ ಕಾಲಿಟ್ಟಿರೋ ಫೋಟೋಗಳನ್ನ ಶೇರ್ ಮಾಡಿಕೊಂಡು ಮಾರ್ಷ್ ಅವರನ್ನ ಹಿಗ್ಗಾಮುಗ್ಗಾ ಟ್ರೋಲ್ ಮಾಡ್ತಿದ್ದಾರೆ.